ಹರಿ ಓಂ. ಈ ಮನ್ಕೊಂಡಿರ್ತ ತರಕಾರಿ ಬೇಡ ಬಿಟ್ಟಿದ್ದೇನೆ. ನಾರಾಯಣ ಬೈಂದ್ರ ಸವರ್ತಾ ಇದ್ದ ಬೇಲಿ ಹಿಂದ್ಗಡೆ ಎಲ್ಲ ದಾರಿನ. ಏನು? ಹರಿ ಓಂ, ನಮಸ್ತೆ. ನಾನು ನಿಮ್ಮ Aashik agri stars channel. Kannada ಸಿರಿಗನ್ನಡಂ ಗೆಲ್ಗೆ.
ಈಗ ವಾಯ್ಸ್ ಕೇಳಿಸ್ತಿದೆ ಅಂತ ಅನ್ಕೊಂಡಿದ್ದೀನಿ. ಹರಿ ಓಂ, ನಮಸ್ತೆ. ನಾನು ನಿಮ್ಮ Aashik agri stars channel. So ಇವತ್ತು ನಾನು ಸಣ್ಣ ತಿರುಗಾಟಕ್ಕೆ ಬಂದಿದ್ದೆ, ಅದಕ್ಕೋಸ್ಕರ ಒಂದು ಹಾಗೆ ಒಂದು ವಿಡ್ ಲೈವ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಆಯ್ತಾ ಕಾಫಿ ಆಯ್ತಾ ನಿಮ್ದೆಲ್ಲ? ಟೀ ಆಯ್ತಾ? ಹರಿ ಓಂ, ನಮಸ್ತೆ. ನಾನು ನಿಮ್ಮ Aashik agri stars channel. ಈಗ ಬಸ್ಸಲ್ಲಿದ್ದೀನಿ. ಸೊ ಬಸ್ಸಲ್ಲಿ ಕುತ್ಕೊಂಡು ಲೈವ್ ಮಾಡ್ತಾ ಇದ್ದೀನಿ. ನಮ್ಮದು ಮಲೆನಾಡು, ನನಗೆ ಮಲಯಾಳಂ ತೆಲುಗು ಅಷ್ಟು ಬರಲ್ಲ. ಸೊ ಅರ್ಧಂಬರ್ಧ ಕಲ್ತೀನಿ. ನಮ್ಮದು ಮಲೆನಾಡು. ಒಮ್ಮಲ ಲಕ್ಷ್ಮಿ, ಹರಿ ಓಂ, ನಮಸ್ತೆ. ಹರಿ ಓಂ, ನಮಸ್ತೆ. ನಿಮ್ಮ Aashik agri stars channel. ನಾನು ಅಮ್ಮ ಇಬ್ಬರು ಒಟ್ಟಿಗೆ ಹೊರಟಿದ್ದೀವಿ. ಸೊ ಈಗ ರಿಟರ್ನ್ ಮನೆಗೆ ಹೊರಟಿದ್ದೀವಿ. ಹರಿ ಓಂ. ಕಾಫಿ ಆಯ್ತಾ ನಿಮ್ದೆಲ್ಲ? ನಮಗೆ ತೆಲುಗು ಬರೋದಿಲ್ಲ, ನೀವು ಕನ್ನಡದಲ್ಲೇ ಮೆಸೇಜ್ ಹಾಕಿ, ಇಲ್ಲಾಂದರೆ ಇಂಗ್ಲೀಷಲ್ಲಿ ಮೆಸೇಜ್ ಹಾಕಿ, ನಾನು ರೆಸ್ಪಾಂಡ್ ಮಾಡ್ತೀನಿ.
ಯಾರು ಜನ ಇಲ್ಲ ಬಸ್ಸಿಗೆ.
ಹರಿ ಓಂ. ಕಾಫಿ ಆಯ್ತಾ ನಿಮ್ದೆಲ್ಲ? ನಂದು ಕಾಫಿ ಆಗಿ ನಾನು ವಾಪಸ್ ಮನೆಗೆ ಹೊರಟಿದ್ದೀನಿ. ಹರಿ ಓಂ. ಹರಿ ಓಂ, ನಮಸ್ತೆ. ನಾನು ನಿಮ್ಮ Aashik agri stars channel. ಯಾರೇ ಲೈವಿಗೆ ಜಾಯ್ನ್ ಆಗಿದ್ರು ಲೈಕ್ ಕೊಡಿ ಆಯಿತಾ. ಹಾಗೆ ನೀವು ಯಾರಾದ್ರು ಹೊಸಬ್ರು ಚಾನಲ್ ಹೊಸಬ್ರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನಲಲ್ಲಿ ಮಲೆನಾಡಿನ ವೀಡಿಯೋಗಳು, ಮಲೆನಾಡಿನ ಕೆಲಸಗಳು, ಔಷಧಿ ಗುಣಗಳ ಬಗ್ಗೆ, ಸಸ್ಯಗಳ ಬಗ್ಗೆ ಮಾಹಿತಿ ನೀಡಿದ್ದೀನಿ. ಹಾಗೆ ಮಕ್ಕಳು ಡ್ಯಾನ್ಸ್ಗಳು, ಸ್ಕೂಲ್ ಬಗ್ಗೆ ಮಾಹಿತಿ, ಜೇನಿನ ಬಗ್ಗೆ ಮಾಹಿತಿ, ತುಂಬ ಮಾಹಿತಿಗಳನ್ನು ಕೊಟ್ಟಿದ್ದೀನಿ. ಸೊ ನೀವು ಯಾರೇ ಲೈವಿಗೆ ಜಾಯ್ನ್ ಆಗಿದ್ರು ಹೊಸಬರಾಗಿದ್ದಲ್ಲಿ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮದೆಲ್ಲ ಕಾಫಿ ಆಯಿತಾ ಅಥವಾ ಟೀ ಆಯಿತಾ? ಏನು ಮಾಡ್ತಿದ್ದೀರಾ ಎಲ್ಲ? ಹೇಗಿದ್ದೀರಾ? ಹರಿ ಓಂ. ಚಾಟ್ ಬಾಕ್ಸ್ ಆನ್ ಇದೆ, ಚಾಟ್ ಮಾಡ್ಬೋದು. ಚಾಟಲ್ಲಿ ನೀವು ಕ್ವಶನ್ ಕೇಳ್ಬೋದು. ನಮಸ್ತೆ. ಹರಿ ಓಂ ಅಂತ ಮೆಸೇಜ್ ಹಾಕಿ ಯಾರೇ ಲೈವಿಗೆ ಜಾಯ್ನ್ ಆಗಿದ್ರು.
ಹರಿ ಓಂ. ತುಂಬಾ ಸುಸ್ತಾಗಿದೆ, ಯಾಕಂದ್ರೆ ಬೆಳಗ್ಗೆ ಬೇಗ ಎದ್ದು ಹೊರಟಿದ್ದ. ಸೊ ಮುಖ ಎಲ್ಲ ಡಲ್ ಆಗಿದೆ ತುಂಬಾ. ಸೊ ಬೇಗ ಎದ್ದು ಇದು ಇದು ನಾಲ್ಕು ಇಪ್ಪತ್ತೈದಾದ ಹೊರಡುತ್ತೆ. ಹರಿ ಓಂ, ನಮಸ್ತೆ. ನಾನು ನಿಮ್ಮ Aashik agri stars channel. Voice ಕೇಳಿಸ್ತಿದೆ ಅಂತ ಅನ್ಕೊಂಡಿದ್ದೀನಿ.
ಅಲ್ಲ, ಸ್ವಲ್ಪ ಇಷ್ಟು ಹೊಟ್ಟೆ.
ಸರಿ. ಹರಿ ಓಂ. ಯಾರೇ ಹೊಸಬರು ಲೈವಿಗೆ ಜಾಯ್ನ್ ಆಗಿದ್ರೆ ಲೈಕ್ ಕೊಡಿ ಆಯ್ತಾ, ಬಿಂದಾಸ್ ಆಗಿದೆ. ಮತ್ತೊಂದು ಕ್ವಶನ್ ಕೇಳಲ್ಲ ನಿಮಗೆ. ನಾವೆಲ್ಲ ಕಡೆ ಸುತ್ತುತ್ತೀವಿ ಒಗಟು, ನಾವೆಲ್ಲ ಕಡೆನೂ ಸುತ್ತುತ್ತೀವಿ, ಆದ್ರೆ ದೇವಸ್ಥಾನಕ್ಕೆ ಮಾತ್ರ ಅದನ್ನ ಹಾಕೊಂಡು ಹೋಗಲ್ಲ. ಏನದು? ಎಲ್ಲ ಕಡೆ ಹಾಕೊಂಡು ತಿರುಗ್ತೀವಿ ಅದನ್ನ, ಆದ್ರೆ ದೇವಸ್ಥಾನದೊಳಗೆ ಮಾತ್ರ ಹಾಕೊಂಡು ಹೋಗಲ್ಲ. ಏನದು? ಉತ್ತರ ಕೊಡಿ ನೋಡೋಣ. ನಾನೊಂದು ಒಗಟು ಕೇಳ್ದೆ, ಏನ್ ಹೇಳಿ? ನಾವೆಲ್ಲಾ ಕಡೆ ಹಾಕೊಂಡು ಓಡಾಡ್ತೀವಿ, ಆದ್ರೆ ದೇವಸ್ಥಾನದೊಳಗೆ ಮಾತ್ರ ನಾವು ಹಾಕೊಂಡು ಹೋಗಲ್ಲ. ಯಾಕೆ, ಏನು ಹೇಳಿ ನೋಡೋಣ. ಹರಿ ಓಂ, ನಮಸ್ತೆ. ನಾನು ನಿಮ್ಮ Aashik agri stars channel. ಯಾರೇ ಲೈವಿಗೆ ಜಾಯ್ನ್ ಆಗಿದ್ರೆ ಕೊಡ್ತೀರಾ ಅಲ್ವಾ? ಕೊಡ್ತೀರಾ ಅಲ್ವಾ? ಕೊಡ್ತೀರಾ. ಸೊ ನೋಡಿ, ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ ನಾವು. ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ ಈಗ.
ಇನ್ನೆಲ್ಲ ನಡೆದ ಕಣ ಕೊಳ್ಚಿಕ್ಕಿ.
ನೋಡಿದ್ರಿ ಅಲ್ವಾ? ಸೊ ಬಸ್ ಏನಂತ ಸ್ವಲ್ಪ ಹೊತ್ತು ಹೊರಡತ್ತೆ, ತುಂಬಾ ರಶ್ ಆಗತ್ತೆ. ಬಟ್ ಈಗ ಎಲ್ಲ ಖಾಲಿ ಇದೆ ನೋಡಿ ಬಸ್. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬಸ್ ಫುಲ್ ರಶ್ ಆಗತ್ತೆ. ಹರಿ ಓಂ.
ಹರಿ ಓಂ, ನಮಸ್ತೆ, ನಾನು ನಿಮ್ಮ Aashik agri stars channel. ಯಾಕೆ ನಗ್ತೀನಿ ಅಂತ ಅನ್ಕೋತಿದ್ದೀರಾ? ಏನು ಹದಿನೈದು ಚೊರೆ ಮಾತಾಡಲ್ಲ ಅಂತ ಅನ್ಕೋತಿರ್ಬೋದು ನೀವು ಅಲ್ವಾ? ಹರಿ ಓಂ. ಕಾಫಿ ಆಯ್ತಾ ನಿಮ್ದೆಲ್ಲ? ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಕಾಫಿ ಆಗಿದ್ರೆ ಎಸ್ ಅಂತ ಹಾಕಿ, ಕಾಫಿ ಆಗಿಲ್ಲ ಅಂದ್ರೆ ನೋ ಅಂತ ಹಾಕಿ. ಕಾಫಿ ಆಗಿದೆಯಾ ನಿಮ್ದು? ಟೀ ಆಯ್ತಾ? ಅಮ್ಮನ ಫೋನ್ ಕೊಡು. ಹರಿ ಓಂ, ನಮಸ್ತೆ, ನಾನು ನಿಮ್ಮ Aashik agri stars channel. ಹೇಗಿದ್ದೀರಾ? ಕಾಫಿ ಆಯ್ತಾ ನಿಮ್ದೆಲ್ಲ? ಹರಿ ಓಂ.
ಹರಿ ಓಂ. ದುಡ್ಡಿತ್ತು.
ಹಾಂ, ಅಂದ್ರಗ
ಹರಿ ಓಂ. ನೋಡಿ, ನಾನೀಗ ತಿರುಗಾಟದಿಂದ ತಿರುಗಾಟ ಅಂತ ಹಾಕಿದ್ದೀನಿ ಅಲ್ವಾ, ಎಲ್ಲಿಗೂ ಹೋಗಿಲ್ಲ ನಾವು. ಸಾಗರ ಗೊತ್ತಿರ್ಬೋದು ನಿಮಗೆ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು. ಸೊ ಸಾಗರಕ್ಕೆ ಬಂದಿದ್ದೆ ನಾನು, ಸಾಗರದಿಂದ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಮನೆಯಲ್ಲಿ ಬಸ್ ಸ್ಟ್ಯಾಂಡ್ ಬಸ್ಸಲ್ಲಿ ಕೂತಿದ್ದೀನಿ ಈಗ. ವ್ಯಾಲಿಡಿಟಿ ಮುಗಿದು, ಸಿಮ್ಮಿನ ವ್ಯಾಲಿಡಿಟಿ ಮುಗಿದು ಅಂತ. ಹರಿ ಓಂ. ಚಾಟ್ ಬಾಕ್ಸ್ ಆಮೇಲೆ ಮೆಸೇಜ್ ಹಾಕ್ಬೋದು ನೀವು.
ಬೇಕಾ ಇಲ್ಲ?
ಬೇಡ ಬಿಡು.
ಇಲ್ಲ.
ಅಲ್ಲ, ಅಪ್ಪಂಗೊಂದು ಫೋನ್ ಹೋಗ್ತಲ್ಲ.
ಯಾರಿಗೂ
ಹರಿ ಓಂ, ನಮಸ್ತೆ. ಲೈವಿಗೆ ಜಾಯ್ನ್ ಆದವರೆಲ್ಲ ಲೈಕ್ ಕೊಡಿ ಆಯಿತಾ. ನಾನು ನಿಮ್ಮ Aashik agri stars channel. Coffee ಆಯಿತಾ ನಿಮ್ಮದು? ನಾನೊಂದು ತಿರುಗಾಟಕ್ಕೆ ಬಂದಿದ್ದೆ, ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. So return back to home. So ಲೈವಿಗೆ join ಆದವರಿಗೆಲ್ಲ ತುಂಬ ಧನ್ಯವಾದಗಳು. ಸೊ ನೋಡಿ, ಈಗ ಬಸ್ ಹೊರಡುತ್ತೆ.
ಯಾರು ಜನ ಇಲ್ಲ. ನಾಳೆ ಜನ ಇರ್ತಾರೆ ಗುರುವಾರ. ನಿಮಗೆ ಸುತ್ತಿ ಹೋಗ್ಬೇಕಾ?
ಹ್ಮ್.
ಏಳೂರು ಎರಡು.
ಚಿಲ್ಲರೆ ಅಲ್ವಮ್ಮ?
ಚಿಲ್ಡ್ರನ್ನೇ ಆಗ್ಲಿ ಹೇಳ್ಕೊಂಡ್ ಕೊಟ್ಟೆ, ಹೇಗೂ ನೀವೀಗಷ್ಟೇ ಬಂದಿರ್ತೀರಲ್ಲ.
ಅದೇ ಬೆಳಗ್ಗೆ ಎಲ್ಲ ಇಲ್ಲಿ ಕೊಟ್ಟು ಬಂದ್ಬಿಡ್ತೀರ?
ಹಾ.
ಬೆಳಗ್ಗೆ ಆಗಿದ್ದೆಲ್ಲ ಇಲ್ಲಿ ಕೊಟ್ಟು ಬಂದ್ಬಿಡು.
ಕೊಟ್ರ ಅದು ಒಂಚೂರು ಕೊಟ್ಟು ಬಂದ್ಬಿಡಿ.
ನೀವು ಬೇಗ ಬರ್ತೀರಾ ಈಗ? ಅವತ್ತು ಅವಾಗ ಲೇ ಹೌದಲ್ಲ, ಅವಾಗ ಲೇಟ್ ಆಗ್ತಿತ್ತು ಸ್ವಲ್ಪ.
ಹಾ, ಈಗ ಒಂಚೂರು ಬೇಗ ಬರ್ತೀವಿ, ಹೌದೌದು. ಹೌದೌದು.
ಇಲ್ಲಿ ಬೇರೆ ಬೇರೆ ಸ್ಟ್ಯಾಂಡಲ್ಲಿ ಇರ್ತಾರೆ ಇವತ್ತು. ನಾಳೆ ಗುರುವಾರ ಅಲ್ವಾ? ಸ್ವಲ್ಪ ಸ್ವಲ್ಪ.
ಧನ್ಯವಾದಗಳು ಲೈವಿಗೆ ಜಾಯಿನ್ ಆದವರಿಗೆಲ್ಲ.
ಟಿಕೆಟ್ ಕೊಡಿ, ಬರ್ದಿರ್ತೇನೆ, ಆಮೇಲೆ ಇಸ್ಕೊಡ್ತೇನೆ, ಆಯ್ತಾ? ಅಲ್ಲ, ಆಮೇಲೆ ಕೊಡ್ತೇನೆ. ನೋಡಿ, ಎಂಟು ಇಪ್ಪತ್ತೈದು.
ಧನ್ಯವಾದಗಳು ಲೈವಿಗೆ ಜಾಯ್ನ್ ಆದವರಿಗೆಲ್ಲ. ಹರಿ ಓಂ, ನಮಸ್ತೆ. ಲೈವಿಗೆಲ್ಲ ಜಾಯ್ನ್ ಆದವರಿಗೂ ಧನ್ಯವಾದಗಳು. ಹರಿ ಓಂ.
ಮನೆ ಎರಡು ಬದಿ ಬಂತು. ಇವಳು ಆ ಬದಿ ನೋಡುತ್ತೆ, ನಾನು ಇಲ್ಲಿ.